ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ಹೆಸರು ಸಿದ್ದಿ ವಿಲೇಜ್ ಲೈಫ್ ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ, ದೀಪಾವಳಿ ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ. ನಾವು ಹಬ್ಬದ ಮೊದಲನೇ ದಿನ 30ನೇ ತಾರೀಕಿಗೆ ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟಿಗೆ ಹೋಗಿ ನಮಗೆ ಬಟ್ಟೆ ತರಲಿಕ್ಕಿತ್ತು, ಬಟ್ಟೆ ತಗೊಂಡ್ವಿ. ಬಟ್ಟೆ ತಗೊಂಡ್ಬಿಟ್ಟು ಪೂಜೆ ಸಾಮಾನು ಎಲ್ಲ ತಗೊಳ್ಳೋದಿತ್ತು, ಹೂವು, ಹಣ್ಣು, ಕಾಯಿ ಎಲ್ಲ ತಗೊಂಡ್ವಿ. ಹಬ್ಬದ ದಿನವೇ ಬರೋದು ಜಾಸ್ತಿ, ಅಂದರೆ ಹಬ್ಬದ ದಿನ ಎಲ್ಲರೂ ಹೋಗಿ ತಗೊಳ್ತಾರಲ್ಲ ಅಂತ ಹಬ್ಬದ ದಿನವೇ ಬರೋದು ಜಾಸ್ತಿ. ಹಾಗೆ ನಾವು ಎಲ್ಲ ತಗೊಂಡ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬರ್ತಾಯಿದ್ವಿ. ಬಸ್ ಸ್ಟ್ಯಾಂಡಿಗೆ ರೀಚ್ ಆಗ್ತಾಯಿದ್ವಿ ನಾವು. ತುಂಬಾ ರಶ್ ಇತ್ತು ಬಸ್, ಹೇಗೋ ಬಸ್ ಇಟ್ಬಿಟ್ಟು ಮನೆ ಬಂದ್ವಿ. ಮನೆ ಬಂದ ನಂತರ ನಮ್ಮ ಮನೆಯವರು ಬಾವಿ ಪೂಜೆ ಮಾಡಿ ನೀರು ತುಂಬ ಶಾಸ್ತ್ರ. ಮನೆಗೆ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗಿತ್ತು. ಇಲ್ಲಿ ಮನೆಗೆ ಬಂದುಬಿಟ್ಟು ನೀರು ತುಂಬೋ ಶಾಸ್ತ್ರ ಮಾಡೋದಿತ್ತು. ಇಲ್ಲಿ ನೋಡಿ, ನಮ್ಮ ಮನೆಯವರು ನೀರು ತುಂಬೋ ಶಾಸ್ತ್ರ ಮಾಡ್ತಿದ್ದಾರೆ. ಬಾವಿ ಕಟ್ಟೆ ಮೇಲೆ ರಂಗೋಲಿ ಹಾಕಿ ಹೂವು, ಅರಿಶಿಣ, ಕುಂಕುಮ, ಉದ್ಬತ್ತಿ, ಕರ್ಪೂರ ಎಲ್ಲ ಹಚ್ಚಿ ದೀಪ ಹಚ್ಚಿ ಆಮೇಲೆ ನೀರು ತುಂಬ್ತಾರೆ. ಬಾವಿ ಕೂಡ ಹಾಕಿಬಿಟ್ಟು ಬಾವಿ ನೀರಿಗೂ ಅರಿಶಿಣ ಕುಂಕುಮ ಹಾಕಿ ಹೂವು ಹಾಕಿ ಬಾವಿ ಕೂಡ ಬಿಟ್ಟು ನೀರು ತಗೋತಾರೆ. ನೀರು ಸೇದ್ಬಿಟ್ಟು ಇಲ್ಲಿ ನೋಡಿ ನೀರು ಸೇದ್ತಾ ಇದ್ದಾರೆ. ಸೂರ್ಯ, ಚಂದ್ರ, ಮನುಷ್ಯ, ಬಲೀಂದ್ರನ ಪಾದ, ಕೊಟ್ಟಿಗೆ, ಆಕಳು ಎಲ್ಲ ಚಿತ್ರ ಬಿಡಿಸ್ಬಿಟ್ಟು ಅದ್ರ ಮೇಲೆ ಹೂವು, ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಉದ್ದಿನ ಬತ್ತಿ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡ್ತಾರೆ. ಹಿಂಡಿಕಾಯಿಯಲ್ಲಿ ಬೀಜ ಇರುತ್ತಲ್ಲ, ಆ ಬೀಜ ತೆಗೆದ್ಬಿಟ್ಟು ಅದರಲ್ಲೊಂದು ದೀಪ ಹಚ್ತಾರೆ. ಮತ್ತು ಈಗ ಮನೆಯಲ್ಲಿ ಹಚ್ಚುವಂಥ ದೀಪ ಒಂದು ಎರಡು ದೀಪ ಹಚ್ತಾರೆ. ಹಾಗೆಯೇ ಎಣ್ಣೆ ಹಚ್ಚೋ ಶಾಸ್ತ್ರ, ಎಣ್ಣೆ ಹಚ್ಚೋ ಶಾಸ್ತ್ರ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಹೀಗೆ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಹೀಗೆ ಆಚರಿಸ್ತಾರೆ. ನಾವು ಅಂದರೆ ಒಂದೇ ಕುಟುಂಬದವ್ರು ಇದ್ದೀವಲ್ಲ, ಅವ್ರ ಮನೆಯಿಂದ ನಮ್ಮ ಮನೆಗೆ ಬರ್ತಾರೆ, ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತೀವಿ. ಈಗ ಅವರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ ನೋಡಿ, ಎಲ್ಲರೂ ಬಂದು ಬಂದು ಎಣ್ಣೆ ಹಚ್ಚಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಹೂವು, ಕುಂಕುಮ, ಅರಿಶಿಣ, ಅಕ್ಷತೆ ಎಲ್ಲ ಹಾಕಿಬಿಟ್ಟು ಹಾಕಿ ಉದ್ದಿನ ಬತ್ತಿ ಎಲ್ಲ ಹಚ್ಚಿಬಿಟ್ಟು ಆದ ನಂತರ ಎಣ್ಣೆ ಹಚ್ತಾರೆ. ಎಣ್ಣೆ ಹಚ್ಚಿ ಆದ ನಂತರ ಎಣ್ಣೆಕಾಯಿನ ಮೆಟ್ಟಿ ಕಹಿನ ಬಾಯಿಗೆ ಹಾಕೊಳ್ಳುವಂಥ ಪದ್ಧತಿ ನಮ್ಮದು. ನೋಡಿ ಎಲ್ಲರೂ ಹೇಗೆ ಪೂಜೆ ಮಾಡ್ತಿದ್ದಾರೆ.
ನೋಡಿ, ಈಗ ಅವರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅವರೆಲ್ಲ ನಮ್ಮ ಮನೆಗೆ ಬಂದು ಶಾಸ್ತ್ರ ಎಲ್ಲ ಆದ ನಂತರ, ಎಣ್ಣೆ ಹಚ್ಚೋ ಶಾಸ್ತ್ರ ಎಲ್ಲ ಆದ ನಂತರ ನಾವು ಅವ್ರ ಮನೆಗೆ ಹೋಗುವಂಥ ಪದ್ಧತಿ ನೋಡಿ. ಹೀಗೆ ನೋಡಿ, ಎಲ್ಲರ ಮನೆಯಲ್ಲೂ ಬೇರೆ ಬೇರೆ ಥರ ಪದ್ಧತಿ ಇರುತ್ತೆ. ಆದರೆ ನಮ್ಮ ಮನೆಯಲ್ಲೇ ನಾವು ಹೀಗೆ ಆಚರಿಸ್ತೀವಿ. ಈ ಥರ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಮಕ್ಕಳಿಗಂತೂ ಫುಲ್ಲು ಖುಷಿ ಅಂದರೆ ಖುಷಿ, ಎಲ್ಲರೂ ಖುಷಿಯಾಗಿ ಕುಣಿದಾಡ್ತಾಯಿದ್ರು ಮಕ್ಕಳು, ಒಂದು ಕಡೆ ನಿಲ್ತಾ ಇರಲಿಲ್ಲ ಮಕ್ಕಳೆಲ್ಲ. ಅಲ್ಲಿ ನಮ್ಮನೆ ಪಕ್ಕದ ಮನೆಯಲ್ಲೇ ಹಚ್ಕೊಂಬಂದ್ಬಿಟ್ಟು ಇಲ್ಲಿ ಹಚ್ಕೊಳ್ತಾಯಿದ್ರು ಮಕ್ಕಳು. ನೋಡಿ, ಹೀಗೆ ಊದಿನ ಬತ್ತಿ ಎಲ್ಲ ಹಚ್ಚಿ ಈಗ ಎಣ್ಣೆ ಒರೆಸ್ತೀವಿ, ಎಣ್ಣೆ ಹಚ್ತೀವಿ. ಎಣ್ಣೆ ಹಚ್ಚಿ ಆದ ನಂತರ ಅವರು ಮತ್ತೊಂದು ಮನೆಗೆ ಹೋಗ್ತಾರೆ. ಈಗ ನಮ್ಮ ಮನೇಲಿ ಶಾಸ್ತ್ರ ಮಾಡ್ತಿದ್ದಾರೆ ನೋಡಿ. ಈ ಎಣ್ಣೆ ಹಚ್ಚೋ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಹಣೆಗೆ ಕುಂಕುಮ ಇಡುವಂಥ ಶಾಸ್ತ್ರ ನೋಡಿ. ಎಣ್ಣೆ ಹಚ್ಚಾದ ನಂತರ ಹಣೆಗೆ ಕುಂಕುಮ ಇಟ್ಟು ಆದ ನಂತರ ಆಯಿತು. ಇಲ್ಲ ಈ ಥರ ನೋಡಿ ಆಯಿತು. ಈಗ ನಮ್ಮ ಸರ್ದಿ ಬಂತು ನೋಡಿ. ನಮ್ಮ ಮನೇಲಿ ಎಣ್ಣೆ ಹಚ್ಚೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಈ ಕಡೆ ಭಾವನರು ಬಂದಿದ್ದರು. ಎಣ್ಣೆ ಹಚ್ಚೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದೀವಿ ನೋಡಿ. ಪೂಜೆ ಎಲ್ಲ ಮಾಡಾದ ನಂತರ ಎಣ್ಣೆ ಹಚ್ಚೋ ಶಾಸ್ತ್ರ. ನಮ್ಮ ಅಕ್ಕನ ಸೊಸೆ ಎಣ್ಣೆ ಹಚ್ತಾಯಿದ್ಲು ನಮ್ಮ ಮನೆಗೆ ಬಂದುಬಿಟ್ಟು ನೋಡಿ. ಅವಳಿಗೆ ಅದು ಏನಂತಲೇ ಗೊತ್ತಿಲ್ಲ ನನ್ನ ಮಗಳಿಗೆ. ಆದರೆ ಅವಳು ಏನು ನೋಡ್ತಾಯಿದ್ಲು, ದೀಪ ಅದು ಇದು ಅಂತ ಹೂವು ಕಲರ್ ಕಲರ್ ಎಲ್ಲ ಕಾಣ್ತಾ ಇತ್ತಲ್ಲ ಅವಳಿಗೆ, ನೋಡ್ತಾ ಇದ್ಲು ಅವಳು. ಇದು ನಮ್ಮ ಅಕ್ಕನ ಮನೆಗೆ ಎಣ್ಣೆ ಹಚ್ಕೊಳ್ಕೊಂತ ಹೋಗಿದ್ವಿ ನೋಡಿ. ಅಕ್ಕ ಎಣ್ಣೆ ಹಚ್ತಾ ಇದ್ದಾರೆ ನೋಡಿ, ಮಗಳಿಗೆ ಎಣ್ಣೆ ಹಚ್ತಾ ಇದ್ದಾರೆ ನೋಡಿ. ಅವಳಿಗೆ ಇದು ಮೊದಲಿನ ದೀಪಾವಳಿ, ನನ್ನ ಮಗಳಿಗೆ ಇದು ಮೊದಲಿನ ದೀಪಾವಳಿ. ಎಣ್ಣೆ ಹಚ್ಚಿದ್ರು. ಎಣ್ಣೆ ಹಚ್ಬಿಟ್ಟು ಮಕ್ಕಳು ವಿಡಿಯೋ ಮಾಡ್ತಾಯಿದ್ರು. ಅವರಿಗೆ ಮಕ್ಕಳಿಗೆ ವಿಡಿಯೋ ಸರಿ ಮಾಡಿ ಬರಲಿಲ್ಲ ಅಂತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಮತ್ತೊಂದು ಮನೆಗೆ ಹೋಗ್ತಾ ಇದ್ದೀವಿ ನೋಡಿ.
ನೋಡಿ, ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ಇದು ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಣ್ಣೆ ಹಚ್ಕೊಳ್ಳುವಂಥ ಪದ್ಧತಿ. ಕಾಯಿ ಹಾಲನ್ನು ಹಚ್ಕೊಳ್ಳುವಂಥ ಪದ್ಧತಿ. ಕಾಯಿ ಹಾಲನ್ನು ಮಾಡ್ತಾರೆ. ನಮ್ಮ ಮನೇಲಿ ಮಾಡಿರಲಿಲ್ಲ, ಇವ್ರ ಮನೇಲಿ ಮಾಡಿದ್ರು. ಎಣ್ಣೆ, ಕಾಯಿ ಹಾಲು ಎಲ್ಲ ಮಾಡಿದ್ರು. ಕಾಯಿ ಹಾಲು ಹಚ್ಚಿಬಿಟ್ಟು ಎಣ್ಣೆ ಹಚ್ಕೊಳ್ಳುವಂಥ ಪದ್ಧತಿ. ನೋಡಿ, ನನ್ನ ಮಗಳಿಗೆ ದೊಡ್ಡ ಪದ ದೊಡ್ಡ ದೊಡ್ಡ ಪದ. ಇಲ್ಲಿ ಸೀರೆ ಹಚ್ಬಿಟ್ಟು ಇಲ್ಲಿ ಕೊಡೆಗೆ ಕಾಲ ಜನ ಇಟ್ಟಿದ್ದಾರೆ. ಆಯ್ತು, ಈಗ ಮತ್ತೆ ಮನೆ ಹೋಗ್ತಾ ಇದ್ವಿ. ಇಲ್ಲಿ ಕೊನೆ ಕೊನೆ ಮನೆ ನಮ್ಮದು. ಆಯಿತು, ಇಲ್ಲಿ ಮುಗಿದ ನಂತರ ನಾವು ಈಗ ಸ್ನಾನಕ್ಕೆ ಹೋಗೋದು. ನಮ್ಮ ಅಕ್ಕ ಬಂದ್ಬಿಟ್ಟು ಮಗಳಿಗೆ ಮಾತಾಡ್ತಾ ಇದ್ರು. ಮಾತಾಡ್ತಾ ಇದ್ದಾರೆ. ಎಣ್ಣೆ ಹಚ್ತಾ ಇದ್ದಾರೆ ನೋಡಿ. ಎಣ್ಣೆ ಹಚ್ಚಾದ ನಂತರ ಈಗ ಸ್ನಾನಕ್ಕೆ ಹೋಗೋದು. ಮಾವನ ತಿಂಡಿ ತಿಂತಾ ಇದ್ರು ಇಲ್ಲಿ. ಅವ್ರದ್ದೆಲ್ಲ ಸ್ನಾನ ಆಯಿತು, ಮೊದಲೇ ಹೋಗಿದ್ರು. ಎಲ್ಲ ಮನೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡಿದ್ರು. ಇಲ್ಲಿ ಅವಲಕ್ಕಿ, ಕಾಯಿ ಹಾಲು ಮತ್ತು ಗಿಡ್ಡೆ ಗೆಣಸೆಲ್ಲ ಮಾಡಾಯಿತು. ಈಗ ತಿಂಡಿ ಮಾಡ್ತಾ ಇದ್ವಿ. ತಿಂಡಿ ಆದ ನಂತರ ಯಾರ್ಯಾರಿಗೆಲ್ಲ ಏನೇನು ಬಟ್ಟೆ ತಗೊಂಡಿದ್ವಿ ಅಂತ ನಾನು ತೋರಿಸ್ತಾ ಇದ್ದೆ. ಹೊಸ ಬಟ್ಟೆನ ಏನೇನು ತಂದಿದ್ವಿ ಅಂತ ತೋರಿಸ್ತಾ ಇದ್ವಿ. ನನ್ನ ಮಗಳಿಗೆ, ನನಗೆ, ನಮ್ಮ ಮನೆಯವರಿಗೆ, ನನ್ನ ಮಗನಿಗೆಲ್ಲ ಬಟ್ಟೆ ತಗೊಂಡಿದ್ವಿ. ತಗೊಂಡ್ಬಿಟ್ಟು ಬಂದ್ವಿ. ಅದೇ ದಿನ ಸಂಜೆ ಲಕ್ಷ್ಮೀ ಪೂಜೆ ಇತ್ತು. ಲಕ್ಷ್ಮೀ ಪೂಜೆ ಟೈಮಲ್ಲಿ ಬಟ್ಟೆನ ಹಾಕೊಂಡಿದ್ವಿ. ಇಲ್ಲಿ ನಮ್ಮ ಮನೆಯವ್ರ ಮಾವನ ಮನೆ ಹತ್ರ ಪೂಜೆ ಮಾಡಿದರು. ಅಂದರೆ ಪೂಜೆ ನಮ್ಮ ಮನೆಯವರು ಮೀನು ಹಿಡಿಲಿಕ್ಕೆ ಹೋಗ್ತಾರಲ್ಲ, ಅದಕ್ಕೆ ಬುಟ್ಟಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಮನೆಯವರು, ಮಾವನ ಮಗ ಪೂಜೆ ಮಾಡಿದ್ರು. ಇನ್ನು ಆಮೇಲೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬರುವಷ್ಟರಲ್ಲಿ ಮನೆಗೆ ಬಂದು ಮುಟ್ಟಿದ್ವಿ.